ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾನು ನಿಮಗೆ ಟೈಲರಿಂಗ್ ಬಗ್ಗೆ ಒಂದು ಮೋಟಿವೇಶನ್ ವೀಡಿಯೋನ ಮಾಡೋಣ ಅಂತ ನಾನು ನಿಮಗೆ ಒಂದು ಮೋಟಿವೇಶನ್ ವೀಡಿಯೋ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ, ಕೆಲವು ಟಿಪ್ಸ್ಗಳನ್ನ. ಅಂದರೆ ನೀವು ಟೈಲರಿಂಗ್ ಮಾಡೋರು ಕಡಿಮೆ ಆದಾಯ ಆಗ್ತಾಯಿದ್ರೆ ಅದನ್ನು ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕು ಆದಾಯನ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ನಿಮಗೂ ಕೂಡ ಈ ವಿಡಿಯೋ, ಈ ಮೋಟಿವೇಶನ್ ವೀಡಿಯೋ ಹೆಲ್ಪ್ ಆಗುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಅಂತಂದರೆ ಟೈಲರಿಂಗಲ್ಲಿ ನೀವು ಕಡಿಮೆ ಆದಾಯ ಬರ್ತಾಯಿದ್ರೆ ಅದನ್ನು ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನೀವು ಯಾವಾಗಲೂ ರೆಗ್ಯುಲರಾಗಿ ಏನು ಮಾಡ್ತಾ ಇರ್ತೀರ ಅಂತಂದರೆ, ಕಲ್ತಿರೋರು ಅಂದರೆ ಜಸ್ಟ್ ಇವಾಗ ಒಂದು 2 ವರ್ಷ 3 ವರ್ಷದಿಂದ ಕಲ್ತಿರೋರು ಏನು ಮಾಡ್ತಾ ಇರ್ತೀರ ಅಂತಂದರೆ, ಕೇವಲ ಬರೀ ಲೈನಿಂಗ್ ಹಾಕಿರೋ ಬ್ಲೌಸು ಮತ್ತು ವಿತೌಟ್ ಲೈನಿಂಗ್ ಬ್ಲೌಸು ಈ ಥರ ಮಾತ್ರ ಹೊಲ್ಕೋತಾ ಇರ್ತೀರ. ಈ ಥರ ಬ್ಲೌಸ್ಗಳಿಗೆ ಒಂದಿಂತಿಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡ್ಕೊಂಡಿರ್ತೀರ, ಅದಷ್ಟು ಅಮೌಂಟ್ ಮಾತ್ರ ತೊಗೋತಾ ಇರ್ತೀರ. ಅಂತಂದರೆ ಈಗ ಒಂದು ಲೈನಿಂಗ್ ಬ್ಲೌಸ್ ಹೊಲಿದ್ರೆ 250 ಆಗಿರ್ಬೋದು, ಕೆಲವೊಂದು ಕಡೆ 200 ಆಗಿರ್ಬೋದು, ಕೆಲವೊಂದು ಕಡೆ 250 ಆಗಿರ್ಬೋದು, ಕೆಲವೊಂದು ಕಡೆ 300 ಆಗಿರ್ಬೋದು. ಇಂತಿಷ್ಟು ಅಂತ ಅಮೌಂಟ್ ಫಿಕ್ಸ್ ಮಾಡ್ಕೊಂಡಿರ್ತೀರ, ಅಷ್ಟಕ್ಕೆ ಮಾತ್ರ ಬರೀ ಲೈನಿಂಗ್ ಬ್ಲೌಸ್ಗಳನ್ನ ಹೊಲ್ಕೊಡ್ತಾ ಇರ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತೀರ ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ ಅಂದರೆ ಯಾವುದೇ ರೀತಿ ಲೈನಿಂಗ್ ಹಾಕ್ದೇ ಕೂಡ ನೀವು ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀರ. ಅದಕ್ಕೆ ಕೆಲವ್ರು ಏನು ಮಾಡ್ತಾರೆ, 80 ರೂಪಾಯಿ ತೊಗೋತಾರೆ, 100 ರೂಪಾಯಿ ತೊಗೋತಾರೆ, 110 ರೂಪಾಯಿ ತೊಗೋತಾರೆ. ಈ ರೀತಿ ಇಂತಿಷ್ಟು ಅಮೌಂಟ್ಗಳನ್ನ ನೀವು ಫಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ಇದರಿಂದ ನಿಮಗೆ ದಿನಕ್ಕೆ 2 ಬ್ಲೌಸ್ ಹೊಲಿತು ಅಂದರೆ 400 ರೂಪಾಯಿ ಬರುತ್ತೆ. ಮತ್ತು ಅಂದರೆ ಲೈನಿಂಗ್ ಬ್ಲೌಸ್ಗೆ 200 ರೂಪಾಯಿ ತೊಗೊಂಡ್ರೆ, ಮತ್ತು ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿತು ಅಂದರೆ 100 ರೂಪಾಯಿ ತೊಗೊಂಡ್ರೆ ನಿಮಗೆ 200 ರೂಪಾಯಿ ಬರುತ್ತೆ. ಇದರಿಂದ ನಿಮಗೆ ಏನೋ ಆದಾಯ ಕಡಿಮೆ ಇರುತ್ತೆ. ನೀವು ಇದನ್ನು ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ಹೇಳ್ಕೊಡ್ತೀನಿ. ನೋಡಿ, ನೀವು ಬರೀ ಅಷ್ಟೇ ಅಲ್ಲ, ನನಗೆ ಬರೀ ಲೈನಿಂಗ್ ಬ್ಲೌಸ್ ಮಾತ್ರ ಹೊಲಿಯೋಕ್ಕೆ ಗೊತ್ತು, ಮತ್ತು ನನಗೆ ಬರೀ ವಿತೌಟ್ ಲೈನಿಂಗ್ ಮಾತ್ರ ಗೊತ್ತು, ನನಗೆ ಯಾವುದೇ ರೀತಿ ಡಿಸೈನ್ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡು ನೀವು ಸುಮ್ಮನೆ ಇರಬಾರ್ದು. ನೀವು ನಿಮ್ಮದೇ ಆದ ಬ್ಲೌಸ್ ಯಾವುದಾದ್ರೂ ಒಂದು ವೇಸ್ಟ್ ಬ್ಲೌಸ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ವೇಸ್ಟ್ ಪೀಸ್ ಇರ್ಬೋದು, ಸ್ಯಾರಿ ವೇಸ್ಟ್ ಪೀಸ್ ಇರ್ಬೋದು, ಲಂಗ ವೇಸ್ಟ್ ಪೀಸ್ ಇರ್ಬೋದು, ಈ ಥರ ವೇಸ್ಟ್ ಪೀಸ್ಗಳನ್ನ ನೀವೇನು ಮಾಡ್ತಾಯಿರಿ ಅಂತಂದರೆ ಕಟ್ ಮಾಡಿ, ನೀವೇ ಕಟ್ ಮಾಡಿಕೊಂಡು ಡಿಸೈನ್ಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಹೊಸ್ದಾಗಿ ಯಾವುದಾದ್ರು ಹೊಸ ಹೊಸ ಥರ ಡಿಸೈನ್ನ ಮಾಡ್ತಾ ಮಾಡ್ತಾ ಕಲಿತಾ ಇರಿ. ಆ ಥರ ಆಯಿತು ಅಂತಂದರೆ ನಿಮಗೆ ಒಂದು ಡಿಸೈನ್ ಬ್ಲೌಸ್ಗೆ ಬಂದುಬಿಟ್ಟು ನೀವು 350 ತೊಗೋಬೋದು, 450 ತೊಗೋಬೋದು, 550 ತೊಗೋಬೋದು, 600 ತೊಗೋಬೋದು. ಈ ಥರ ನೀವು ತೊಗೊತಾ ಹೋಗ್ಬೋದು ನೀವು. ಯಾಕಂದರೆ ನಿಮಗೆ ಆದಾಯ ಕೂಡ ಆವಾಗ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಯಾಕಂದರೆ ಇವಾಗ ನೀವು ಲೈನಿಂಗ್ ಹಾಕಿ ಹೊಲ್ದು ಬಿಡ್ತೀರಾ, ಒಂದು ಲೈನಿಂಗ್ ಖರ್ಚೇ ನಿಮಗೆ 40 ರುಪೀಸ್ 50 ರುಪೀಸ್ ಬಿದ್ದರೆ ಅದು ನಿಮಗೆ ಬಂದುಬಿಟ್ಟು 120 ಅಥವಾ 120 ರೂಪಾಯಿ, 150 ರೂಪಾಯಿ ಅಷ್ಟು ಮಾತ್ರ ಲಾಭ ಸಿಗುತ್ತೆ ಇರುತ್ತೆ. ಅದೇ ಒಂದು ನೀವು ಡಿಸೈನ್ ಬ್ಲೌಸ ಹೊಲಿತು ಅಂತಂದರೆ ನೀವೇ ಓನ್ ಡಿಸೈನ್ ಮಾಡಿ, ನಿಮಗೆ ಡಿಸೈನ್ಗಳು ಅಂದರೆ ತುಂಬ ಥರ ಬ್ಲೌಸ್ ಡಿಸೈನ್ಸ್ ಬರ್ತಾಯಿದೆ, ನೀವೇ ಡಿಸೈನ್ಗಳು ಮಾಡಿ ಡಿಸೈನ್ ಮಾಡಿ ನೀವು ಅದರಲ್ಲಿ ನೀವು ಒಂದು 50 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಡಿಸೈನ್ ಬ್ಲೌಸ್ ಹೊಲಿತು ಅಂದರೆ 250 300 ರೂಪಾಯಿ ಲಾಭ ತೊಗೋಬೋದು. ಈ ಥರ ಲಾಭ ತೊಗೋಬೋದು. ಈ ಥರ ಲಾಭ ತೊಗೊಳ್ಳೋದ್ರಿಂದ ನಿಮಗೆ ಆದಾಯ ಜಾಸ್ತಿ ಆಗುತ್ತೆ. ಮೊದಲು ನಿಮಗೆ ಕಡಿಮೆ ಆದಾಯ ಬರ್ತಾ ಇರುತ್ತೆ, ಆನಂತರ ನಿಮಗೆ ಜಾಸ್ತಿ ಆದಾಯ ಬರ್ತಿರುತ್ತೆ. ನಾನು ನೋಡಿ ಈಗ ಒಂದು ಬ್ಲೌಸ್ ತೋರಿಸ್ತೀನಿ. ಈ ಬ್ಲೌಸ್ ಬಂದ್ಬಿಟ್ಟು ಬೋಟ್ ನೆಕ್ ಬ್ಲೌಸು ನೋಡ್ತಾ ಇರ್ಬೋದಲ್ವ, ಇದು ಬೋಟ್ ನೆಕ್ ಬ್ಲೌಸ್ ಇದೆ.
ಇಲ್ಲಿ ಈ ಥರ ಬೋಟ್ ನೆಕ್ ಇದೆ, ಇದು ಸ್ವಲ್ಪ ವರ್ಕ್ ಇದೆ ಇದು ಈ ಬ್ಲೌಸಲ್ಲಿ. ಅಂದರೆ ಈ ಬ್ಲೌಸ್ಗೆ ಬಂದುಬಿಟ್ಟು ನಾನು ಬೋಟ್ ನೆಕ್ ಬ್ಲೌಸ್ ಹೊಲಿದ್ರೆ 250 ತೊಗೊತೀನಿ. ಮತ್ತು ಈ ವರ್ಕ್ ಮಾಡಿರೋದ್ರಿಂದ ನಾನು ಬಂದು 350 ತೊಗೊಂಡಿದ್ದೀನಿ. ನೋಡಿ, ಜಸ್ಟ್ ಏನಿಲ್ಲ, ಒಂದು 3 ಬಟನ್ಸ್ ಹಾಕಿದ್ದೀನಿ ಅಷ್ಟೇ. ಇದು ಕಟ್ ಮಾಡಿ ಈ ಥರ ಎಲ್ಲ ಡಿಸೈನ್ ಮಾಡಿ 3 ಬಟನ್ ಹಾಕಿರೋದಕ್ಕೋಸ್ಕರ ನಾನು 350 ತೊಗೊಂಡಿದ್ದೀನಿ. ಆವಾಗ ನನಗೆ ಎಷ್ಟು ಆದಾಯ ಬೀಳ್ತು, ನನಗೆ 100 ರೂಪಾಯಿ ಆದಾಯ ಬಂತು ಒಂದು ಬ್ಲೌಸ್ ಹೋದರೆ. ಅದೇ ಈ ರೀತಿ ಬರೀ ಲೈನಿಂಗ್ ಹಾಕಿ ಹೊಲಿದ್ಬಿಟ್ರೆ ನಾನು 200 ತೊಗೊತೀನಿ ಅಷ್ಟೇ. ನೋಡಿ, ಈ ಥರ ಯಾವುದೇ ರೀತಿ ಒಂದು ಕಟ್ಟೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಲೈನಿಂಗ್ ಹಾಕಿ ಹೊಲಿದು ಬಿಟ್ಟಿದ್ದೀನಿ. ಈ ಥರ ಲೈನಿಂಗ್ ಹಾಕಿ ಹೊಲಿಯೋದ್ರಿಂದ ಬರೀ ನನಗೆ 200 ರೂಪಾಯಿ ಸಿಗುತ್ತೆ. ಖರ್ಚು ಒಂದು 50 ರೂಪಾಯಿ ಆಗಿದ್ರು ಕೂಡ ನನಗೆ ಬಂದುಬಿಟ್ಟು ಇನ್ನು 150 ರೂಪಾಯಿ ಮಾತ್ರ ಲಾಭ ಸಿಗುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಹೊಸ ಹೊಸ ಥರ ಡಿಸೈನ್ಗಳನ್ನ ಕಲಿತಾರೆ. ಈಗ ಪ್ರಿನ್ಸಸ್ ಕಟ್ ಅಂತ ಬ್ಲೌಸ್ ಬಂದಿದೆ, ಅದಕ್ಕೆ ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ಏನಾದ್ರು ಬ್ಯಾಕ್ ಬಟನ್ಸ್ ಗಿಟನ್ಸ್ ಇತ್ತು ಅಂತಂದರೆ 350 ರುಪೀಸ್ ತೊಗೊಳ್ಳಿ, 400 ತೊಗೊಳ್ಳಿ. ಬೇರೆ ಕಡೆ ಎಲ್ಲ ಸಿಟಿ ಕಡೆ ಎಲ್ಲ 900, 1000 ಆ ಥರ ಎಲ್ಲ ಬರ್ತಾ ಇರುತ್ತೆ. ನೀವೇನು ಮಾಡಿ ಅಂತಂದರೆ ನಿಮಗೆ ಆದಾಯ ಹೆಚ್ಚಿಸ್ಕೋಬೇಕು ಅಂತಂದರೆ ಒಂದು 200 ರೂಪಾಯಿ, 100 ರೂಪಾಯಿ ಆ ಥರ ಜಾಸ್ತಿ ಹೇಳಿ ಈ ಥರ ಸಿಂಪಲ್ ವರ್ಕ್ಗಳು ಮಾಡಿ ಹೊಸ ಹೊಸ ಥರ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತಾಯಿರಿ, ಹೊಸ ಹೊಸ ಡಿಸೈನ್ಗಳನ್ನ ಕಲಿತಾಯಿರಿ. ಅಯ್ಯೋ ನನಗೆ ಬರಲ್ಲ, ನನಗೆ ಬರೀ ಲೈನಿಂಗ್ ಬ್ಲೌಸ್ ಮಾತ್ರ ಬರೋದು, ನನಗೆ ವಿತೌಟ್ ಲೈನಿಂಗ್ ಬ್ಲೌಸ್ ಮಾತ್ರ ಬರೋದು, ನನಗೆ ಇನ್ನೇನು ಬರಲ್ಲ, ಇದನ್ನೇ ಹೊಲ್ಕೊಂಡಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡು ಕೂತ್ಕೋಬೇಡಿ. ಹೊಸ ಹೊಸದಾಗಿ ಡಿಸೈನ್ಗಳು ಬರ್ತಾ ಇರ್ತವೆ. ನೀವೇ ನಿಮ್ಮ ಸ್ವಂತ ಬ್ಲೌಸ್ಗಳಿಗೆ ನೀವು ಫಸ್ಟು ವರ್ಕ್ ಮಾಡ್ಕೊಳ್ಳಿ, ಕಲೀರಿ. ಕಲಿತಾ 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 ನಿಮಗೆ ಬರುತ್ತೆ. ಎಲ್ಲನೂ ಅದೇಗಿದೆ ಅದೇ ಬರಲ್ಲ, ಆಟೋಮೆಟಿಕ್ಕಾಗಿ ಕಲಿತ್ರೆ ಬರೋದು. ನಾವು ಕೂಡ ಈಗ ಟೈಲರಿಂಗ್ ಮಾಡೋದಕ್ಕೆ ನೀವು ನಮಗೂ ಕೂಡ first starting lining blouse without lining blouse ಅಷ್ಟೇ ಬರ್ತಾ ಇದ್ದಿದ್ದು. ಇವಾಗ ನಾವೇ ಓನಾಗಿ ಹೊಲಿತಾ ಹೊಲಿತಾ ಸ್ಟಿಚ್ ಮಾಡ್ತಾ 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 ನಾವೇ ಓನ್ ಡಿಸೈನ್ಗಳು ಹಾಕತ್ತಾ ಹಾಕತ್ತಾ ನಮಗೆ ಬಂತು. ಇಲ್ಲಾಂದರೆ ಕೆಲವು ಮೊಬೈಲ್ಗಳಲ್ಲಿ ಡಿಸೈನ್ಗಳಿದೆ, ಅದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಕಲ್ತ್ಕೊಳ್ಳಿ. ಫಸ್ಟು ತುಂಬ ಥರ ಇವಾಗ ಬಂದಿದೆ ಎಲ್ಲ, ತುಂಬ ಥರ ಡಿಸೈನ್ಗಳೆಲ್ಲ ಮೊಬೈಲಲ್ಲೇ ಸಿಗುತ್ತೆ. ನೋಡ್ಕೊಳ್ಳಿ, ನೋಡಿಕೊಂಡು ಕಲ್ತ್ಕೊಂಡು ಅದನ್ನು ಫಸ್ಟು ನಿಮ್ಮ ಬ್ಲೌಸ್ಗೆ ಟ್ರೈ ಮಾಡ್ಕೊಳ್ಳಿ. ಆನಂತರ ಬಂದುಬಿಟ್ಟು ಬೇರೆಯವ್ರಿಗೆಲ್ಲ ಸ್ಟಿಚ್ ಮಾಡಿಕೊಡಿ. ಇದರಿಂದ ನಿಮಗೆ ಆದಾಯ, ಟೈಲರಿಂಗಲ್ಲಿ ಆದಾಯ ಹೆಚ್ಚಾಗುತ್ತೆ. ಟೈಲರಿಂಗ್ ಕಲ್ತಿರೋರಿಗೆ ಯಾವುದೇ ರೀತಿ ನಷ್ಟ ಅಂತೂ ಉಂಟಾಗಲ್ಲ. ಯಾಕಂತಂದರೆ ನಾವು 500 ರೂಪಾಯಿ ಖರ್ಚು ಮಾಡಿದ್ರೆ ನಮಗೆ 1000 ರೂಪಾಯಿ ಲಾಭ ಬರುತ್ತೆ. 50 ರೂಪಾಯಿ ಖರ್ಚು ಮಾಡಿದ್ರೆ ನಮಗೆ 100 ರೂಪಾಯಿ, 200 ರೂಪಾಯಿ ಲಾಭ ಬಂದೇ ಬರುತ್ತೆ. ಅದಕ್ಕಿಂತ ಕಡಿಮೆ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಈ ಥರ ನೀವು ಇದು ಮಾಡ್ಕೊತ ಹೋಯ್ತು ಅಂತಂದರೆ ನಿಮಗೆ ಹೆಚ್ಚು ಆದಾಯ ಬಂದೇ ಬರುತ್ತೆ. ಅದಕ್ಕೋಸ್ಕರ ಏನು ಮಾಡೋದು, ಮನೆಯಲ್ಲೇ ಇರುವಂಥ ಗೃಹಿಣಿಯರು ಏನು ಮಾಡಿ ಅಂತಂದರೆ ಟೈಲರಿಂಗನ್ನು ಕಲ್ತ್ಕೊಳ್ಳಿ. ಒಂದು 2 ತಿಂಗಳು ಅಥವಾ 3 ತಿಂಗಳು ಹೋಗಿ ಕೋರ್ಸ್ಗೆ ಟೈಲರಿಂಗ್ ಕಲ್ತ್ಕೊಂಡು ನೀವು ಕೂಡ ಬೇರೆ ನಿಮ್ಮ ಬಟ್ಟೆಗಳ್ನ ಸ್ಟಿಚ್ ಮಾಡಿಕೊಂಡು ಹಣನ ಸೇವ್ ಮಾಡ್ಕೋಬೋದು. ಮತ್ತು ಬಂದುಬಿಟ್ಟು ಬಟ್ಟೆಗಳನ್ನ ಬೇರೆಯವ್ರಿಗೆ ಸ್ಟಿಚ್ ಮಾಡಿಕೊಟ್ಟು ಕೊಟ್ಟು ನೀವು ಕೂಡ ಹಣನ ಸಂಪಾದನೆ ಮಾಡ್ಕೋಬೋದು. ಮತ್ತು ಇದರಲ್ಲಿ ಲಾಭ ಇದೆಯೇ ಹೊರತು ಯಾವುದೇ ರೀತಿ ನಷ್ಟ ಉಂಟಾಗಲ್ಲ ಟೈಲರಿಂಗಲ್ಲಿ. ಅಯ್ಯೋ ಹೋಗಿ ಟೈಲರಿಂಗ ಯಾರು ಕಲಿತಾರೆ, ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಕೂತ್ಕೋಬೇಡಿ. ಇಂಟ್ರೆಸ್ಟ್ ಪಟ್ಟು ಕಲೀರಿ. ಇಂಟ್ರೆಸ್ಟ್ ಪಟ್ಟು ಕಲೀತು ಅಂತಂದರೆ ನಿಮಗೆ ಇದರಲ್ಲಿ ಆದಾಯ ಇದೆ, ಯಾವುದೇ ರೀತಿ ನಷ್ಟ ಆಗಲ್ಲ. ಬೇರೆ ಬಿಸ್ನೆಸ್ಗಳಲ್ಲಿ ನಷ್ಟ ಆಗುತ್ತೆ ಅನ್ಬೋದು, ಆದಾಯ ಸಿಗಲ್ಲ. ಆದಾಯ ಜೊತೆ ನಷ್ಟನೂ ಉಂಟಾಗ್ಬೋದು ಬೇರೆ ಬಿಸ್ನೆಸ್ ಮಾಡ್ತೀವಿ ಅಂತಂದರೆ. ಬಟ್ ಟೈಲರಿಂಗಲ್ಲಿ ಯಾವುದೇ ರೀತಿ ನಷ್ಟ ಅಂತ ಉಂಟಾಗಲ್ಲ, ಲಾಭ ಸಿಗುತ್ತೆ ಹೊರತು ನಷ್ಟ ಅಂತೂ ಉಂಟಂತೂ ಆಗಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಟೈಲರಿಂಗಲ್ಲಿ ಆದಾಯ ಹೆಚ್ಚಿಸ್ಕೋಬೇಕು ಅಂತಂದರೆ ಈ ಕೆಲವು ಟ್ರಿಕ್ಸ್ಗಳನ್ನ ಫಾಲೋ ಮಾಡ್ತಾ ಹೋಗಿ, ಕಲಿತಾ ಹೋಗಿ. ನಿಮ್ಗೆ ಕಲ್ತ್ಕೊಂತು ಅಂತಂದರೆ ನಿಮಗೆ ಜಾಸ್ತಿ ಜಾಸ್ತಿ ಆದಾಯ ಬರ್ತಾ ಇರುತ್ತೆ. ತಿಂಗಳಿಗೆ 50,000 ಸಂಪಾದನೆ ಮಾಡೋರು ಇದ್ದಾರೆ, 1 ಲಕ್ಷ ತನಕ ಸಂಪಾದನೆ ಮಾಡೋರು ಇದ್ದಾರೆ. ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ನೀವು ಟೈಲರಿಂಗ್ ಕಲ್ತ್ಕೊಳ್ಳಿ, ಹೊಸ ಹೊಸ ಡಿಸೈನ್ಗಳನ್ನ ಕಲ್ತ್ಕೊಳ್ಳಿ. ಬರೀ ಲೈನಿಂಗ್ ಬ್ಲೌಸು, ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಸೀಮಿತ ಆಗಬೇಡಿ. ಹೊಸ ಹೊಸ ಡಿಸೈನ್ಗಳನ್ನ ಕಲ್ತ್ಕೊಂಡು ಕಲ್ತ್ಕೊಂಡು ಈಗ ತುಂಬ ಥರ ಪ್ಯಾಟರ್ನ್ಗಳು ಬರ್ತಾಯಿದೆ ಅಂತಂದರೆ ತುಂಬ ಥರ ಡಿಸೈನ್ಗಳು ಬರ್ತಾಯಿದೆ. ಆ ಡಿಸೈನ್ಗಳನ್ನೆಲ್ಲ ನಿಮ್ಮ ಬ್ಲೌಸ್ಗೆ ಇದು ಮಾಡ್ಕೊಂಡು ಮಾಡ್ಕೊಂಡು ಕಲ್ತ್ಕೊಂಡು ಬೇರೆಯವರು ಕೂಡ ಮಾಡಿಕೊಡೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಲಾಭ ಬರುತ್ತೆ ಅಂತ ನಾನು ಈ ಮೋಟಿವೇಶನ್ ವೀಡಿಯೋನ ನಿಮಗಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮೋಟಿವೇಶನ್ ವೀಡಿಯೋ ನಿಮಗಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಇದರಿಂದ ನಿಮಗೂ ಕೂಡ ಮೋಟಿವೇಶನ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅಂದರೆ ಕಲ್ತ್ಕೊಳ್ಳಿ ಡಿಸೈನ್ನ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮ ಸಮಯ ನಮಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.